ಮೂವತ್ತ್ಮೂರು ವರ್ಷಗಳ ಮುಂಚೆ ನಾವು ಗೆದ್ದು ಬರುವಾಗ ಇಂಥ ಯಾವುದೇ ಒಂದು ನಮ್ಮನ್ನು ನೋಡಲಿಕ್ಕೆ ಕೂಡ ಜನ ಇಲ್ಲ. ಬಟ್ ಆ ನೋವು ನನಗೆ ಇತ್ತು. ಆ ದಿವಸ ಸಿಕ್ಕದ ಗೌರವ ಸನ್ಮಾನ ಅವರೊಟ್ಟಿಗೆ ಸೇರಿ ನಾನು ಈಗ ಖುಷಿಯಿಂದ ಪಡೆಯುತ್ತಿದ್ದೇನೆ. ಆ ದೇವರು ಕೊಟ್ಟದ ಭಾಗ್ಯ ಅಂತೇಳಿ ಎಳಿಸಬೇಕು.
ಎಲ್ಲ ಜೋರಾದ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಕ್ರೀಡಾಪಟುಗಳಿಗೆ.
ಸರ್ಕಾರದಿಂದ ನಮಗೆ ಈ ತಂಡಕ್ಕೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ನೀಡಿದ್ದಾರೆ. ಸರ್ಕಾರಕ್ಕೆ ಇವತ್ತು ನಾನು ಏನು ಹೇಳಬೇಕು ಇಷ್ಟು ಮಾತು ಬರ್ತಾ ಇಲ್ಲ.
ಇದು ನಮ್ಮ ಸಭಾಧ್ಯಕ್ಷರ ಒಂದು, ಅವರನ್ನು ಹೇಗೆ ಹಾಡಿ ಹೊಗಳಿದರೂ ಸಾಲದು. ಅವರೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಬಡ್ಡಿಗೆ ಬೇಕಾಗಿ ಅವರಷ್ಟು ಅವರು ಮಾಡಿದಂಥ ಕೆಲಸ ಯಾರೂ ಮಾಡಲಿಲ್ಲ.
Mangaluru ವಿಶ್ವವಿದ್ಯಾನಿಲಯ ಮೂವತ್ತ್ಮೂರು ವರ್ಷಗಳ ನಂತರ ವಿಜಯಶಾಲಿಯಾಗಿದೆ. ಇದು ಒಂದು ಹೆಮ್ಮೆಯ ವಿಷಯ. ಅದೇ ರೀತಿ ನಮ್ಮ ಸಭಾಧ್ಯಕ್ಷರ ಒಂದು ಉತ್ಸ ಪ್ರೋತ್ಸಾಹದಿಂದ ಇವತ್ತು Belagavi ಯ ವಿಧಾನ ಸೌಧದಲ್ಲಿ ಇವತ್ತು ನಮಗೆ ಎಲ್ಲ ತಂಡಕ್ಕೆ ಮತ್ತು ತರಬೇತುದಾರರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ನಾವು ಯಾವ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಪ್ರೋತ್ಸಾಹಧನ ಕೊಡ್ತಾರಂತ. ಸರ್ಕಾರದಿಂದ ನಮಗೆ ಈ ತಂಡಕ್ಕೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ನೀಡಿದ್ದಾರೆ. ಪ್ರೋತ್ಸಾಹಧನ ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ಎಲ್ಲ ಕ್ರೀಡೆಗಳಿಗೂ ಸರ್ಕಾರಕ್ಕೆ ಸರ್ಕಾರದ ವತಿಯಿಂದ ನಾನು ಸರ್ಕಾರಕ್ಕೆ ಇವತ್ತು ನಾನು ಏನು ಹೇಳಬೇಕು ಇಷ್ಟು ಮಾತು ಬರ್ತಾ ಇಲ್ಲ. ಯಾಕೆಂತಂದರೆ ವಿಶ್ವಕಪ್ ನಡೆದಂಥ ತಂಡಕ್ಕೆ ಸಹ ಇಂಥ ಅಭಿನಂದನೆ ಸಿಕ್ಕಿತ್ತಿಲ್ಲ, ಗೊತ್ತಿಲ್ಲ. ಆದರೆ ನಾವೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು, ಪ್ರಥಮ ಸ್ಥಾನವನ್ನು ಗಳಿಸಿದ ತಂಡಕ್ಕೆ ಕರ್ನಾಟಕ ರಾಜ್ಯ ವಿಧಾನಸಭೆಯಲ್ಲಿ ನಮ್ಮನ್ನು ಗೌರವಿಸಿದ್ದಾರೆ. ಇದಕ್ಕಿಂತ ಸುವರ್ಣಯುಗ, ಸುವರ್ಣ ದಿನ ನನಗೆ ಬೇರೊಂದಿಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಅಂತರ್ ವಿಶ್ವವಿದ್ಯಾಲಯದ Kabaddi ಕ್ರೀಡೆಯ ಇತಿಹಾಸದಲ್ಲಿ ಎಪ್ಪತ್ತೊಂದು ವರ್ಷಗಳ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯದ ಪ್ರಪ್ರಥಮವಾಗಿ Mangaluru ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎರಡು ಬಾರಿ ಚಿನ್ನದ ಪದಕ ಗಳಿಸಿ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದೆ. ಒಂದೇ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಒಂದೇ ವಿಶ್ವವಿದ್ಯಾಲಯ Mangaluru ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದೆ ಎರಡು ಬಾರಿ. ಅದು ಅದು ಚರಿತ್ರೆಯಲ್ಲಿ ದಾಖಲೆ. ಅದು ಅಂಥ ಒಂದು ಸಾಧನೆ ಮಾಡಿದಂಥ ಮಕ್ಕಳು ಈಗಿನ ಪರಿಸ್ಥಿತಿಯಲ್ಲಿ ಕಬಡ್ಡಿಗೆ ಯಾವುದೇ ಪ್ರೋತ್ಸಾಹ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಸದ ಸಭಾಧ್ಯಕ್ಷರು ಅದನ್ನು ಅದಕ್ಕೆ ಮುನ್ನಡೆ ತಂದು ಇವತ್ತು ಸ ಸದನದಲ್ಲಿ ಕೂಡ ಅದರ ಪ್ರಸ್ತಾವಿಸಿ, ನನ್ನ ಈ ವೈಯಕ್ತಿಕ ಅಭಿಪ್ರಾಯ ಏನಂದರೆ, ಮುಂದೆ ಏನು ಈ Kabaddi ಕ್ರೀಡೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಸಿಗೆ ಕೂಡ ಏನು ಮುಂದಿನ ದಿನ ಇದು ಪಾದಾರ್ಪಣೆ ಆಗಲಿದೆ. ಆದುದರಿಂದ ಕರ್ನಾಟಕದಲ್ಲಿ ಈಗ Kabaddi ಅತ್ಯಂತ ಕ್ಷೀಣ ಸ್ಥಿತಿಯಲ್ಲಿದೆ. ಇದನ್ನು ಹೇಗಾದರೂ ಮಾಡಿ ಮುಂದೆ ತರಬೇಕಿದ್ದರೆ ಮಕ್ಕಳಿಗೆ ಒಂದು ಉದ್ಯೋಗ ಬರಬೇಕು. ಮೂವತ್ತ್ಮೂರು ವರ್ಷಗಳ ಮುಂಚೆ ನಾವು ಗೆದ್ದು ಬರುವಾಗ ಇಂಥ ಯಾವುದೇ ಒಂದು ನಮ್ಮನ್ನು ನೋಡಲಿಕ್ಕೆ ಕೂಡ ಜನ ಇಲ್ಲ. ಆ ಮೂವತ್ತ್ಮೂರು ವರ್ಷಗಳ ಹಿಂದೆ ನಾವು ಗೆದ್ದು ಟ್ರಾಫಿಯನ್ನು ತಂದು Mangaluru ಇಗೆ ಬರುವಾಗ ನಮ್ಮನ್ನು ನೋಡುವವರು ಕೂಡ ಇರಲಿಲ್ಲ. ಬಟ್ ಆ ನೋವು ನನಗೆ ಇತ್ತು. ಈ ಸಲದ ತಂಡದಲ್ಲಿ ನನ್ನ ಅಕಾಡೆಮಿ ಇದೆ, ಉಮಾಮಹೇಶ್ವರಿ ಅಕಾಡೆಮಿ ಅಂತೇಳಿ ತಾಯಿಯ ಹೆಸರಲ್ಲಿ ಅಕಾಡೆಮಿ ಇದೆ. ಆ ತಂಡ ಆ ಆ ಅಕಾಡೆಮಿಯ ಮಕ್ಕಳು ಕೂಡ ಇದರಲ್ಲಿ ಪಾಲುದಾರರಾಗಿದ್ದಾರೆ. ಮೂವತ್ತು ವರ್ಷ ಮೂವರ ನಂತರ ಆ ತಂಡದಲ್ಲಿ ನಮ್ಮ ಮಕ್ಕಳುಗಳ ಪಾಲು, ಆ ಖುಷಿ ನನಗೆ ಆ ದಿವಸ ಸಿಕ್ಕದ ಖುಷಿ ಈಗ ಸಿಗ್ತಾ ಉಂಟು. ಆ ಆ ದಿವಸ ಸಿಕ್ಕದ ಗೌರವ ಸನ್ಮಾನ ಅವರೊಟ್ಟಿಗೆ ಸೇರಿ ನಾನು ಈಗ ಖುಷಿಯಿಂದ ಪಡೆಯುತ್ತಿದ್ದೇನೆ. ಆದ ಕಾರಣ ನನ್ನ ಒಂದು ಮನವಿ ಮುಖ್ಯಮಂತ್ರಿಗೆ, ಕ್ರೀಡಾ ಸಚಿವರಿಗೆ ಒಂದು ಇನಿಷಿಯೇಟಿವ್ ತೆಗೆದು ಆದಷ್ಟು ಬೇಗ ಈ ಮಕ್ಕಳಿಗೆ ಒಂದು ಉದ್ಯೋಗದ ಏನಾದರೂ ಒಂದು ಸರ್ಕಾರದ ಇದರಲ್ಲಿ ಉದ್ಯೋಗ ಒದಗಿಸಿಕೊಡಬೇಕು. ನಂತರ ಮಕ್ಕಳಿಗೆ, ಎಲ್ಲ ಜಿಲ್ಲೆಯ ಮಕ್ಕಳಿಗೆ ಕಬಡ್ಡಿಯಲ್ಲಿ ಮುಂದೆ ಬರುವ ಹಾಗೆ ಅವರಿಗೆ ಏನಾದರೂ ಒಂದು ಇನಿಷಿಯೇಟಿವ್ ತೆಗೆದು ಅವರಿಗೆ ಪ್ರೋತ್ಸಾಹ ರೀತಿ ಕೊಡಬೇಕಂತೇಳಿ ನಾನು ಕೇಳಿಕೊಳ್ತೇನೆ. ಇದು ನಮ್ಮ ಸಭಾಧ್ಯಕ್ಷರ ಒಂದು, ಅವರನ್ನು ಹೇಗೆ ಹಾಡಿ ಹೊಗಳಿದರೂ ಸಾಲದು. ಅವರೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಬಡ್ಡಿಗೆ ಬೇಕಾಗಿ ಅವರಷ್ಟು ಅವರು ಮಾಡಿದಂಥ ಕೆಲಸ ಯಾರೂ ಮಾಡಲಿಲ್ಲ. ಅವರ ಅಧಿಕಾರ ಇಲ್ಲದ ಸಮಯದಲ್ಲಿ ಕೂಡ ಬೆಂಗಳೂರು ವಿಧಾನಸೌಧದಲ್ಲಿ ಕಬಡ್ಡಿಯ ಬಗ್ಗೆ ಪ್ರಸ್ತಾವಿಸಿ ಕಾಲಮ್ ನಂಬರ್ ಸಿಕ್ಸ್ not ಸಿಕ್ಸಲ್ಲಿ ಆ Kabaddi ಆಟಗಾರರಿಗೆ ಉದ್ಯೋಗ ಸಿಗಬೇಕು, ಬಡ ಮಕ್ಕಳಿಗೆ ಉದ್ಯೋಗ ಸಿಗಬೇಕೆಂದು ಪ್ರಪ್ರಥಮವಾಗಿ ಹೇಳಿದ ಒಂದು ಶಾಸಕರು ನಮ್ಮ ಸಭಾಧ್ಯಕ್ಷರು ಆ ದಿವಸ ಆ ದಿವಸ ಅದರ ನಂತರ ಈಗ ಅವರು ಸಭಾಧ್ಯಕ್ಷರಾದರೆ ಆ ನೋವು ಅವರಿಗೆ ಗೊತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Mangaluru ವಿಶ್ವವಿದ್ಯಾಲಯ ಬಿ ಪಿ ಎಡ್ ಕೋರ್ಸ್ ಸ್ಥಗಿತಗೊಂಡ ಸಂದರ್ಭದಲ್ಲಿ ಬಡ ಮಕ್ಕಳಿಗೆ ಅನ್ಯಾಯ ಆಗ್ತಾ ಅಂತೇಳಿ ಇನಿಷಿಯೇಟಿವ್ ತೆಗೆದು ಉಪಕುಲಪತಿಯವರಲ್ಲಿ ಕೂತುಕೊಂಡು ಆ ಬಿ ಪಿ ಎಡ್ ಕೋರ್ಸನ್ನು ಪುನಃ ಸ್ಥಾಪಿಸಿದ್ದು ಸಭಾಧ್ಯಕ್ಷರು. ಅಂಥ ಒಂದು ಕ್ರೀಡಾ ಪ್ರೇಮಿ ನಮ್ಮೊಟ್ಟಿಗಿದ್ದರೆ ಅದು ಅದಕ್ಕಿಂತ ದೊಡ್ಡ ಸಂತೋಷ ಯಾವುದು ಸರ್?
ಮೂವತ್ತ್ಮೂರು ವರ್ಷದ ನಂತರ ನಾವು ಮ್ಯಾಚ್ ವಿನ್ ಆಗಿದ್ದೀವಿ. ತುಂಬ ಖುಷಿ ಆಗುತ್ತೆ ನನಗೆ. ಯಾಕಂತ ಹೇಳಿದ್ರೆ ಮೂವತ್ತ್ಮೂರು ವರ್ಷ ಆಯಿತು ಒಂದು ವಿನ್ನರ್ಸ್ ಆಗಿದೆ, ಗೋಲ್ಡ್ ಮೆಡಲ್ ಆಗಿದೆ, ಒಂದು ರನ್ನರ್ಸ್ ರನ್ನರ್ಸ್ ಆಗಲಿ ತರ್ಡ್ ಪ್ಲೇಸ್ ಆಗಲಿ ವಿನ್ನರ್ಸ್ ಆಗಿದ್ದೀವಿ. ನಮ್ಮ ಟೀಮ್ನವ್ರಿಗೆ ಒಂದು ಫುಲ್ ಖುಷಿಯಾದ ವಿಚಾರ ಇದು. ನಮ್ಮ ಕೋಚು ಸತೀಶ್ ಸರ್ ಹಾಗೂ ಅಸಿಸ್ಟೆಂಟ್ ಕೋಚ್ ಆದಂಥ ಕಿರಣ್ ಸರ್ ಅವ್ರಿಗೆ ನಾನು thanks ಹೇಳ್ತೀನಿ. ತುಂಬ ಪ್ರಾಕ್ಟೀಸ್ ಮಾಡಿಸಿ ನಮಗೆ ಈ ಹಂತದವರೆಗೆ ತಂದಿದ್ದಾರೆ. ಮತ್ತು ಸೆಲೆಕ್ಷನ್ ಕಮಿಟಿ ಕರುಣಾಕರ್ ಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಎಲ್ರಿಗೂ ಒಂದು thanks ಹೇಳ್ತೀನಿ. ಒಂದು ಒಳ್ಳೆ ಟೀಮ್ ಕೊಟ್ಟು ನಮಗೆ ಈ ತಂಡನ ವಿನ್ನರ್ಸ್ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ಸ್ ಸಪೋರ್ಟ್ ಇದೆ ಇದರಲ್ಲಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಎಲ್ರಿಗೂ ಇಲ್ಲಿ ಪ್ಲೇಯರ್ಸು ಆಡಿದ್ದಾರೆ, ಒಂದು ಉದ್ಯೋಗ ಅವಕಾಶ ಸಿಕ್ಕಿದ್ರೆ ಇದರಿಂದ ತುಂಬ ಒಳ್ಳೆ ಹೆಲ್ಪ್ ಆಗುತ್ತೆ. ತುಂಬ ಬಡ ಮಕ್ಕಳು ಇದ್ದಾರೆ ಇದರಲ್ಲಿ ಎಲ್ರಿಗೂ. ಮತ್ತೊಂದು ಏನಂತ ಹೇಳಿದ್ರೆ, ಇಲ್ಲಿ ನಮ್ಮನ್ನು ಗುರುತಿಸಿ ಯು ಟಿ ಖಾದರ್ ಸರ್ ಅವರು ನಮ್ಮನ್ನ ಇಲ್ಲಿವರೆಗೆ ತಂದು ಒಂದು ಈ ಥರ ಒಂದು ಸಭೆಯಲ್ಲಿ ನಮ್ಮನ್ನ ಪ್ರಸ್ತಾಪಿಸಿದ್ದಾರೆ ಈ ವಿಷಯನ. ತುಂಬ ಖುಷಿ ಆಗಿದೆ sir. Thank you sir.
ಚಾಲೆಂಜಾಗಿ ತಗೊಂಡಿದ್ದೆ, ಯಾಕಂದರೆ ಅದೊಂದು ವಿನ್ನರ್ಸ್ ಆದ್ರೆ ನಮಗೆ ಮುಂದೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಒಂದು ಗೊತ್ತಿತ್ತು ಸರ್. ಅದಕ್ಕೆ ಕಷ್ಟಪಟ್ಟು ಆಡಬೇಕಂತ ಇದ್ವಿ ಸರ್. ಅದು ಮತ್ತು ನಮ್ಮ ಉಡುಪಿಯಲ್ಲೇ ನಡೆದಿದ್ದಾಗಿ ನಮಗೆ ತುಂಬ ಒಳ್ಳೆ ಸಪೋರ್ಟು ಸಿಕ್ಕಿತ್ತು ಸರ್. ಹೋಮ್ ಗ್ರೌಂಡ್ ತುಂಬ ಒಳ್ಳೆ ಸಪೋರ್ಟ್ ಇತ್ತು ಸರ್. ಅದರಿಂದ ನಾವು ಎಲ್ಲ ಮ್ಯಾಚನ್ನು ಒನ್ ಸೈಡ್ ಮಾಡ್ಕೊಂಡಿದ್ವಿ ಸರ್. ಲೀಗಲ್ಲಿ ಫಸ್ಟ್ ಲೀಗ್ ಅಂತ ಬರುತ್ತೆ, ಅದು ಮೂರು ಮ್ಯಾಚ್ ಆಡಿ ಮತ್ತು ಐದು ಮ್ಯಾಚ್ ಆಡಿದ್ದು ಸರ್ ಟೋಟಲಾಗಿ. ಟೀಮ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಸರ್. ಮತ್ತು ಎಲ್ಲಾದರೂ ಜಾಸ್ತಿ ಏನು ನಾವು ಯಾರು ಆಡಿದ್ರು ಯಾರು ಆಡಲಿಲ್ಲ ಅವ್ರಿಗೇನು ಭೇದ ಭಾವ ಏನಿಲ್ಲ ಸರ್, ಎಲ್ಲ ಚೆನ್ನಾಗಿ ಆಡಿ. ಸಿಟ್ಟು ಒಂದು ಎರಡು ಮೂಮೆಂಟ್ಸ್ ಎಲ್ಲ ಬರುತ್ತೆ ಸರ್. ಅದು ಒಂದು ಇವಂದು ನಂದು ಒಂದು ಸ್ವಲ್ಪ ಸಿಟ್ಟಾಗಿತ್ತು ಸರ್. ಅಂದರೆ ಸೆಮಿಫೈನಲ್ ಮ್ಯಾಚಲ್ಲಿ ಒಂದು ಸೈಡ್ ಆಗಿದ್ದ ಮ್ಯಾಚ್ ಲಾಸ್ಟ್ಗೆ bonus plus one bonus plus one ಒಂದು ಎರಡು ಸತಿ ಹೋದಾಗ ನಾನು ಇವ್ನಿಗೆ ಹೇಳಿದೆ, ಯಾಕೆ ಹಿಂಗೆ ಆಗ್ತಿದೆ ಅಂತ ಕೇಳಿದಾಗ, ಲೀಡ್ ಇದೀವಲ್ಲ ಯಾಕೆ ನೀನು ಸಿಟ್ಟು ಮಾಡ್ಕೋತೀಯ ಅಂತ ನನ್ನ ಮೇಲೆ ಹೇಳಿದಾಗ ಅದೊಂದು ಸ್ವಲ್ಪ ಅಲ್ಲಿ ಮಾತುಕತೆ ಆಗಿತ್ತು ಸರ್ ಅಷ್ಟೆ.
ಏನಿಲ್ಲ ಸರ್, ಸ್ವಲ್ಪ ಟೀಮ್ ಕಾಂಬಿನೇಷನ್ ತಪ್ಪು ಹೋಗ್ತಾ ಇದೆ ಅನಿಸುತ್ತೆ ಸರ್. ಅದು ಅದಾದಮೇಲೆ ಒಂದು ಟೈಮ್ ಔಟ್ ತಗೊಂಡು ಕೋಚ್ ನಮ್ಗೆ ಹೇಳ್ಕೊಟ್ಟು ನಾವು ಮತ್ತೆ ಅದನ್ನು ಸರಿಪಡಿಸ್ಕೊಂಡ್ವಿ ಸರ್.
ನಮ್ಮೆಲ್ಲ ವಿದ್ಯಾರ್ಥಿಗಳು ತುಂಬ ಒಂದು ಇಪ್ಪತ್ತೈದು ಮೂವತ್ತು ದಿವಸದ ಕೋಚಿಂಗ್ ಕ್ಯಾಂಪ್ ಇತ್ತು. ಫಸ್ಟ್ ಸೌತ್ ಝೋನ್ ಆಯಿತು. ಜೆ ಎನ್ ಟಿ ಯು ಕಾಕಿನಾಡದಲ್ಲಿ ಸೌತ್ ಝೋನಲ್ಲಿ ನಾವು ದ್ವಿತೀಯ ಪ್ಲೇಸನ್ನು ಪಡೆದೆವು. ಅಲ್ಲಿಂದ ನಂತರ ಆಲ್ ಇಂಡಿಯಾ ಎಲ್ಲ ಝೋನಿನಿಂದ ಫೋರ್ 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 ಟೀಮ್ಗಳು ಬರ್ತವೆ. ಒಟ್ಟು ಸಿಕ್ಸ್ಟೀನ್ ಟೀಮ್. ಸಿಕ್ಸ್ಟೀನ್ ಟೀಮಲ್ಲಿ ಲೀಗ್ ಮ್ಯಾಚ್ಗಳಾಗ್ತದೆ. ಲೀಗ್ ಮ್ಯಾಚಲ್ಲಿ ನಾವು ಲೀಗ್ ವಿನ್ನರ್ಸ್ ಆಗಿ ಮತ್ತು ನಾಕೌಟ್ ಮ್ಯಾಚ್ಗಳಿರ್ತದೆ, ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್, ಫೈನಲ್. ಹಾಗೆ ನಾವು ಫೈನಲಲ್ಲಿ ವೆಲ್ಸ್ ಯೂನಿವರ್ಸಿಟಿಯನ್ನು ಹದಿನೈದು ನಲವತ್ತೇಳು ಪಾಯಿಂಟ್ನಿಂದ ನಾವು ವಿನ್ ಜಯಗಳಿಸಿದೆವು.